ಈ ಐತಿಹಾಸಿಕವಾದಂತಹ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ಲರ ಪಾದಗಳಿಗೆ ನಾನು ಮೊದಲನೇದಾಗಿ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಹಸ್ರಾರು ಸಂಖ್ಯೆಯಲ್ಲಿ ಈ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಈ ಮಹಾರಾಜ ಮೈದಾನದಲ್ಲಿ ಜನಸ್ತೋಮ ನೋಡಿದ್ರೆ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಉಳಿದಿದೆಯಾ ಈ ಕರ್ನಾಟಕದಲ್ಲಿ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಬಂಡಗೆಟ್ಟ ಸರ್ಕಾರ, ನಾಚಿಕೆಗೆಟ್ಟ ಸರ್ಕಾರ, ಅಂಬೇಡ್ಕರ್ ವಿರೋಧಿ ಸರ್ಕಾರ, ಅಂಬೇಡ್ಕರ್ ವಿರೋಧಿ ಪಕ್ಷ, ಈ ಪಕ್ಷ ಇನ್ನೂ ಕರ್ನಾಟಕದಲ್ಲಿ ಉಳಿದಿದೆ ಅಂದ್ರೆ ಅಯ್ಯಯ್ಯೋ, ಈ ದಲಿತರ ಹೊಟ್ಟೆಗೆ ಬೆಂಕಿ ಸುರಿದಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಕೂಡಲೇ ತೊಲಗಬೇಕು ಅಂತ ಹೇಳಿ ಇವತ್ತು ನಾವು ಆಂದೋಲನವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ, ಈ ಎರಡು ಪಕ್ಷಗಳು ಮದ ಗಜ ಇದ್ದಂಗೆ. ಈ ಆನೆಯ ಕಾಲಿಗೆ ಸಿಕ್ಕಿದ್ರೆ ಕಾಂಗ್ರೆಸ್ ಪಕ್ಷ ಒಡೀಸ್ ಕರ್ನಾಟಕದಲ್ಲಿ. ಯಾವ ಕಾರಣಕ್ಕೂ ಕೂಡ ಈ ಕಾಂಗ್ರೆಸ್ ಪಕ್ಷ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏನ್ ಸ್ವಾಮಿ, ಅಹಿಂದ ನಾಯಕ ಅಂತ ಹೇಳ್ಕತ್ತೀರಿ ಸಿದ್ದರಾಮಣ್ಣ, ನಿನ್ನನ್ನು ನಾವು ಮೆಚ್ಚಿದೀವಿ, ನಿಮ್ಮನ್ನು ನಾವು ಮೆಚ್ಕೊಂಡಿದ್ದೀವಿ. ಆದ್ರೆ ನಿಮ್ಮನ್ನ ಮೆಚ್ಕೊಂಡಿರೋ ತಪ್ಪಿಗೆ ಇವತ್ತು ದಲಿತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನೀವು ಮಾಡಿದ್ರಲ್ಲ, ಇದನ್ನ ಸರಿನಾ ಅಂತ ಹೇಳಿ ಕೇಳಲಿಕ್ಕೆ ಇವತ್ತು ಎರಡು ಪಕ್ಷದ ದಲಿತ ನಾಯಕರು, ಜನಗಳು, ಮುಖಂಡರು, ಎಲ್ಲ ಸಮಾಜದ ಜನರು, ಎರಡು ಪಕ್ಷದ ಕಾರ್ಯಕರ್ತರು ಲಕ್ಷಾಂತರ ಜನಸಂಖ್ಯೆಯಲ್ಲಿ ಮಹಾರಾಜ ಮೈದಾನದಲ್ಲಿ ಸೇರಿದ್ದೇವೆ. ಅನುರಾಗ್ ಠಾಕೂರ್ ಅವರು ಕೇಂದ್ರದಲ್ಲಿ ಅಸ್ಸಾಂ ಪಾರ್ಲಿಮೆಂಟ್ ಅಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ ರಾಹುಲ್ ಗಾಂಧಿ ಅವ್ರಿಗೆ, ಯಾವಾಗ್ಲೂ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಅದ್ರ ಬಗ್ಗೆನೇ ದಲಿತರಿಗೆ ಮೋಸ ಮಾಡ್ತಾರೆ, ಅಂಬೇಡ್ಕರ್ ಸಂವಿಧಾನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಮೋದಿ ಅವರು. ಯಾರ್ರೀ 98 ಬಾರಿ ಸಂವಿಧಾನವನ್ನ ಈ ದೇಶದಲ್ಲಿ ತಿದ್ದಿರೋರು ಯಾರು? ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರು? ದಲಿತರಿಗೆ ಮೋಸ ಮಾಡಿದ್ದಾರು? ಅಂಬೇಡ್ಕರ್ ಸಂವಿಧಾನಕ್ಕೆ ಮೋಸ ಮಾಡಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್. ನಿಮ್ಗೆ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ನಾಚಿಕೆ ಆಗ್ಬೇಕು ರೇ ಸ್ವಾಮಿ ರಾಹುಲ್ ಗಾಂಧಿ ಅವರೇ. ನಮ್ಮ ಅನುರಾಗ್ ಠಾಕೂರ್ ಅವರೊಂದು ಪ್ರಶ್ನೆ ಮಾಡ್ತಾರೆ, ಯಾವಾಗ್ಲೂ ಸಂವಿಧಾನ ಪುಸ್ತಕ ಹಿಡ್ಕೊ ಓಡಾಡ್ತೀಯಲ್ಲಪ್ಪ, ಎಷ್ಟು ಪೇಜ್ ಇದೆ ಹೇಳು, ಸಂವಿಧಾನ ಪುಸ್ತಕದಲ್ಲಿ ಎಷ್ಟು ಪೇಜ್ ಇದೆ ಹೇಳು ಅಂದ್ರೆ ಕಪಿತರು ಆ ಕಡೆ ಈ ಕಡೆ ಹಿಂಗ್ ನೋಡ್ತಿರಲ್ಲ, ಸಂವಿಧಾನದಲ್ಲಿ ಎಷ್ಟು ಪೇಜ್ ಇದೆ ಅಂತ ಗೊತ್ತಿಲ್ಲ ನಿಮ್ಗೆ. ಈ ದೇಶನ ನಿಮ್ ಕೈ ಕೊಡ್ಬೇಕಂದ್ರೆ ರಾಹುಲ್ ಗಾಂಧಿ ಅವರ ಇವತ್ತು ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಬಿಟ್ರೆ ಯಾರ ಕೈಲೂ ಕೂಡ ಈ ಸಂವಿಧಾನವನ್ನ ರಕ್ಷಣೆ ಮಾಡಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇವತ್ತು ST ಜನಕ್ಕೆ ಬಾಯಿಗೆ ಮಣ್ಣು ಹಾಕಿದ್ರಿ, SC ಜನಕ್ಕೆ 26,000 ಕೋಟಿ SCP TSP ಹಣವನ್ನ ಬೇರೆ ಯೋಜನೆಗಳಿಗೆ ವರ್ಗಾವಣೆ ಮಾಡಿಕೊಂಡು ಈಗ ನ್ಯಾಯ ಕೊಡ್ಲಿಲ್ಲ. 80 ಭಾಗ ಓಟ್ ಹಾಕಿದ್ರಲ್ಲಿ ನಿಮ್ಗೆ ದಲಿತರು, ಕಾಂಗ್ರೆಸ್ಗೆ 80 ಭಾಗ ಓಟ್ ಹಾಕಿದ್ರು. ಇದೇನ ನೀವು ದಲಿತರಿಗೆ ಕೊಡೋ ನ್ಯಾಯ? ನಿಮ್ಮ ಯೋಗ್ಯತೆಗೆ ಈ ದಲಿತರಿಗೆ ನ್ಯಾಯ ಕೊಡಕ್ ಆಗದೆ ಇದ್ರೆ ದಯಮಾಡಿ ಕುರ್ಚಿ ಬಿಟ್ಟು ಕೆಳಗಡೆ ಇಳಿರಿ. ಅಹಿಂದ ನಾಯಕರೇ, ನಿಮ್ಗೆ ಹೇಳ್ತಾ ಇದ್ದೀನಿ, ಮೂರು ಅಕ್ಷರ ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ದಲಿತರಿಗೆ ಮೋಸ ಮಾಡಾಯ್ತು, ದೋಖ ಮಾಡಾಯ್ತು. ಈಗ ಹಿಂದುಳಿದವರು, ಅಲ್ಪಸಂಖ್ಯಾತರು ಎರಡು ಅಕ್ಷರ ಇದ್ದಾವ, ಅವಕ್ಕೂ ಕೂಡ ನೀವು ಮೋಸ ಮಾಡೇ ಮಾಡ್ತೀರಿ. ಅಲ್ಲಿವರೆಗೂ ನೀವು ಕೂಡ ಇರಬೇಡಿ ಈ ಸ್ಥಾನದಲ್ಲಿ. ದಯಮಾಡಿ ರಾಜೀನಾಮೆ ಕೊಡಿ. ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ, ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಈ ಕೂಡಲೇ ಬರ್ಲಿದ್ದಾರೆ, ಅವರು ಕೂಡ ಮಾತನಾಡ್ತಾರೆ. ಜೈ ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.